ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಿದ್ರೆ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಏನಪ್ಪ ಅಂದರೆ, ಇವತ್ತು ವಿಶೇಷವಾಗಿ ಒಂದು ರೆಮಿಡಿ ತಗೊಂಡು, ಏನಪ್ಪ ಅಂದ್ರೆ ಮನೆಯಲ್ಲಿ ಈಗಾಗಲೇ ಹೊಸ ವರ್ಷ ಬರ್ತಾ ಇದೆ, ಎರಡು ಸಾವಿರದ ಇಪ್ಪತ್ತೈದು. ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಎಲ್ಲ ನೆಲೆಸಿ ನಿಮ್ಮ ವ್ಯಾಪಾರ ಎಲ್ಲ ಚೆನ್ನಾಗಿದ್ದು ಎಲ್ಲ ಆಗಲಿ ಅಂತ ವಿಶೇಷವಾಗಿ ಒಂದು ನಿಮ್ಮಲ್ಲಿ ಕೇಳ್ಕೊಂತ ವಿಶೇಷವಾದ ರೆಮಿಡಿನ ಇವತ್ತು ತಗೊಂಬಂದು, ಏನಪ್ಪ ಅಂದ್ರೆ ಈ ರೆಮಿಡಿನ ಮಾಡ್ಕೊಳೋದ್ರಿಂದ ನಿಮ್ಮ ಮನೇಲಿ ಏನೇ ನೆಗೆಟಿವಿಟಿ ಇರಲಿ ಅಥವಾ ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಏನಾದರೂ ತೊಂದರೆ ಇದ್ದರೂ ಕೂಡ, ಅಕಸ್ಮಾತ್ ಎಲ್ಲಾದರೂ ನಿಮಗೆ ನಷ್ಟ ಆಗ್ತಾ ಇದ್ದರೆ, ಇನ್ನೊಂದೇನಪ್ಪ ಅಂದ್ರೆ ಕೆಲವೊಬ್ಬರಿಗೆ ಕೆಲ್ಸಕ್ಕೆ ಹೋಗ್ತಾ ಇರ್ತೀರ, ಆಫೀಸಲ್ಲಿ ತುಂಬ ಕಿರಿಕಿರಿ ಇರುತ್ತೆ, ಅಂಥವ್ರಿಗೋಸ್ಕರ ವಿಶೇಷವಾಗಿ ಒಂದು ರೆಮಿಡಿ ತೊಗೊಂಬಂದು ಅದೇನಂತ ನೋಡೋಕೆ ಮುಂಚೆ ಯಾರನ್ನ ಚಾನಲ್ ನೋಡ್ತಾ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಒತ್ತಿ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ರೆಮಿಡಿ ಶುರು ಮಾಡೋಕ್ಕೆ ಮುಂಚೆ ಗಣಸೋತು ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಹೋಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಚೆನ್ನಾಗಿ ಇಟ್ಟಿರಲಿ ಅಂತ ಕೇಳ್ಕೊಂತ ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ನಾವೀಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. Nine seven four two three triple five seven four ಈ ನಂಬರಿಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಬೋದು. ಬನ್ನಿ ಇವತ್ತಿನ ವಿಶೇಷವಾದ ಒಂದು ರೆಮಿಡಿ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರು ಆದಷ್ಟು ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತೋದು ಮರಿಬೇಡಿ. ಬನ್ನಿ ಇವತ್ತಿನ ವೀಡಿಯೋನ ಉದ್ದ ಹಿಡಿಯಲ್ಲ, ಬೇಗ ಮುಗಿಸ್ಬಿಡಿ. ಈ ಒಂದು ವಿಶೇಷವಾದ ರೆಮಿಡಿನ ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದಾಗಿರ್ತದೆ. ಹಾಗಾಗಿ ನೀವು ಪ್ರತಿದಿನ ಒಂದೊಂದು ರೆಮಿಡಿ ಮಾಡಿಕೊಂಡು ನಿಮ್ಮೆಲ್ಲ ನೆಗೆಟಿವಿಟೀಸ್ನ ತೆಗೆದ್ಬಿಡಿ. ಆ ರೆಮಿಡಿ ಶುರು ಮಾಡೋಕ್ಕೆ ಮುಂಚೆ ಒಂಚೂರು ಕ್ಲೆನ್ಸಿಂಗ್ ಮಾಡ್ಕೊಂಬಿಡೋಣ. ಕ್ಲೆನ್ಸಿಂಗ್ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಹೂವು ತಗೊಳ್ಳಿ, ಯಾಕಂದರೆ ನಿಮ್ಮೆಲ್ಲ ನೆಗೆಟಿವಿಟೀಸ್ ಇದ್ರಲ್ಲಿ ಹೋಗ್ಲಿ ಅಂತ ಕೇಳ್ಕೊಂಡ ತಗೊಳ್ಳಿ. I am sorry please forgive me thank you I love you. I am sorry please forgive me thank you I love you. I am sorry please forgive me thank you I love you. ಈ ಥರ ಕ್ಲೆನ್ಸಿಂಗ್ ಮಾಡ್ಕೊಂಡು ನೀವು ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಡೋದ್ರಿಂದ ನಿಮ್ಮೆಲ್ಲ ಸಪ್ತಚಕ್ರಗಳು ಆ್ಯಕ್ಟಿವ್ ಆಗಿ ನಿಮ್ಮಲ್ಲಿ ಏನೇ ನೆಗೆಟಿವಿಟಿ ಇದ್ದರೂ ಕೂಡ ಆದಷ್ಟು ಬೇಗ ಹೊರಟೋಗ್ಲಿ ಅಂತ ಕೇಳ್ಕೊಂಡು ವಿಶೇಷವಾಗಿ ರೆಮಿಡೀಸ್ ಏನಪ್ಪ ಅಂದರೆ, ಇದಕ್ಕೆ ಬೇಕಾದ ಒಂದು ಗ್ಲಾಸ್ ತಗೊಳ್ಳಿ, ಒಂದು ಗ್ಲಾಸ್ ನೀರು ತಗೊಳ್ಳಿ, ಒಂದು ಗ್ಲಾಸ್ ತೊಗೊಂಡು ಒಂದು ಗ್ಲಾಸ್ ನೀರು ತೊಗೊಳ್ಳಿ, ಗ್ಲಾಸ್ ಯಾವುದಾದ್ರೂ ಸರಿ. ಇದನ್ನು ಪ್ರತಿದಿನ ನೀವು ಸಾಯಂಕಾಲ ಮಾಡಿಬಿಟ್ಟು ಬೆಳಗ್ಗೆ ತೆಗೆದು ಇದನ್ನು ಒಂದು ಹಸುಗೆ ಯಾವುದಕ್ಕನ್ನ ಕೊಟ್ಬಿಡ್ಬೇಕಾಗ್ತದೆ. ನೋಡಿ, ಈ ಥರ ಮೊಳಕೆ ಬಂದಿರುವಂಥ ಒಂದು ಕಾಳು ತಗೊಳ್ಳಿ. ಇದನ್ನು ನೀವು ಒಂದಿನ ನೆನೆ ಇಟ್ಟರೆ ಅದಾದಮೇಲೆ ಮೊಳಕೆ ಬರುತ್ತೆ. ಈ ಥರ ಮೊಳಕೆ ಬಂದಿರುವಂಥ ಕಾಳನ್ನೇ ತೊಗೊಬೇಕು. ಯಾಕಂದರೆ ಇದು ಇದು ಮೊಳಕೆ ಬಂದಿರುತ್ತಲ್ಲ, ಇದು ನಿಮ್ಮ ಅಭಿವೃದ್ಧಿಯ ಸಂಕೇತ ಆಗಿರ್ತದೆ. ನಿಮ್ಮೆಲ್ಲ ಕಷ್ಟಗಳನ್ನ ಕಳೆಯುತ್ತೆ. ಹಿಂಗಾಗಿ ಈ ನಾಲ್ಕು ಐದು ತಗೊಳ್ಳಿ. ಇದನ್ನ ಪ್ರತಿದಿನ ಮಾಡಿಕೊಂಡ್ರು ಕೂಡ ತುಂಬ ಉತ್ತಮವಾಗಿರುತ್ತೆ. ನೋಡಿ, ಮೊಳಕೆ ಬಂದಿರುವಂಥ ಕಾಳನ್ನ ತಗೊಂಡು ಈ ಥರ ನೀರು ಒಂದು ಗ್ಲಾಸ್ ತಗೊಂಡು ನಿಮ್ಮ ಸಮಸ್ಯೆಯಿಂದ ಹಣಕಾಸಿನ ಸಮಸ್ಯೆ ಪರಿಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಒಂದು ಕಾಳು ಹಾಕಿ. ಇನ್ನೊಂದು ಇನ್ನೊಂದು ಮೊಳಕೆ ಬಂದಿರುತ್ತಲ್ಲ, ಇದನ್ನು ತಗೊಂಡು ನಿಮ್ಮ ಆರೋಗ್ಯವನ್ನು ಸರಿ ಮಾಡಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಇನ್ನೊಂದು ಹಾಕಿ. ಮತ್ತು ಇನ್ನೊಂದು ಏನಾದರೂ ನಿಮ್ಮ ಮನೆ ಯಾರಾದರೂ ನಿಮ್ಮ ಮಾತು ಕೇಳಬೇಕು, ಅವ್ರನ್ನ ಮಾತು ಕೇಳಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಈ ಥರ ಹಾಕಿ. ಮತ್ತು ಇನ್ನೊಂದು ಏನೋ ಬೇರೆ ಸಮಸ್ಯೆ ಇದ್ದರೆ ಅದು ಕೂಡ ಈ ಥರ ಹಾಕಿ.
ಪ್ರತಿದಿನ ಈ ಥರ ಹಾಕಿ ಇದ್ರ ಮೇಲೆ ಒಂಚೂರು ಹೂವು ಇಟ್ಬಿಡಿ. ಹೂವು ಇಟ್ಬಿಟ್ಟು ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆಗಳ ಪರಿಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳಿಕೊಂಡು ಇದನ್ನು ಇಪ್ಪತ್ತೊಂದು ಸಾರಿ ದೃಷ್ಟಿ ತೆಗೀರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಈ ಥರ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೆದ್ಬಿಟ್ಟು ಇದಕ್ಕೆ ಇನ್ನೊಂದು ವಿಶೇಷವಾದ ಒಂದು ವಸ್ತು ಹಾಕಬೇಕು, ಮರಿಬಾರ್ದು ನೀವು. ಅದಕ್ಕೆ ವಿಶೇಷವಾಗಿ ಏನಪ್ಪ ಅಂದರೆ ವಿಶೇಷವಾಗಿ ಇದಕ್ಕೆ ಇನ್ನೊಂದು ಚೂರು ಸ್ವಲ್ಪ ಅರಿಶಿನ ಹಾಕಿ. ಇದಕ್ಕೆ ಅರಿಶಿನ ಹಾಕಿದ್ರೆ ನಿಮ್ಮ ನೆಗೆಟಿವಿಟೀಸ್ ಎಲ್ಲ ಏನೇ ಇದ್ದರೂ ಕೂಡ ನಿಮ್ಮ ಬಾಡಿಲಾಗಲಿ ಮನೇಲಾಗಲಿ ಏನೇ ಇರಲಿ ಇದ್ದರೂ ಕೂಡ ಹೊರಟೋಗುತ್ತೆ. ಈ ಥರ ಅರಿಶಿನ ಹಾಕ್ಬಿಡಿ. ನೋಡಿ, ವಿಶೇಷವಾಗಿ ಒಂದು ಇದು ರೆಡಿ ಆಯಿತು. ಇದನ್ನು ವಶೀಕರಣ ಕೂಡ ಮಾಡ್ತಾರೆ, ಮಾಡ್ಬೋದು. ಇದನ್ನು ವಿಶೇಷವಾಗಿ ಈ ಥರ ಇಟ್ಕೊಂಡು ಕೇಳ್ಕೊಳ್ಳಿ, ಎಲ್ಲ ಸಮಸ್ಯೆ ಪರಿಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದ ಅಂತೇಳಿ. ಇದನ್ನು ನಿಮ್ಮ ಮನೇಲಿ ಯಾವುದಾದ್ರು ಮೂಲೆಯಲ್ಲಿ ಇಟ್ಕೊಳ್ಳಿ ಅಥವಾ ರೂಮಲ್ಲಿ ಎಲ್ಲಾದರೂ ಇಟ್ಬಿಟ್ಟು ಬೆಳಗ್ಗೆ ತೊಗೊಂಡೋಗಿ ಯಾವುದಾದ್ರು ದೇವಸ್ಥಾನ ಹತ್ರ ಮರಕ್ಕೋ ಬುಡಕ್ಕೋ ಎಲ್ಲಾದರೂ ಹಾಕ್ಬಿಟ್ಟು ಬಂದ್ಬಿಡಿ. ನೋಡಿ, ನಿಮ್ಮೆಲ್ಲ ಸಮಸ್ಯೆಗಳು ಎಷ್ಟು ಬೇಗ ಬಗೆಹರುತ್ತೆ ಅಂತ ನಮ್ಗೆ ಕಮೆಂಟ್ ಮಾಡಿ. ಯಾರೇ ವೀಡಿಯೋ ನೋಡ್ತವ್ರಿಗೆಲ್ಲ ಧನ್ಯವಾದಗಳು. Thank you. Jai Ganesha.